ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಶ್ರೀಮದ್ಭಗವದ್ಗೀತಾ. Janadhwani ಯ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ 5ನೇ ಅಧ್ಯಾಯವಾಗಿರುವ ಕರ್ಮ ಸನ್ಯಾಸ ಯೋಗದ 2 ಶ್ಲೋಕಗಳ ಬಗ್ಗೆ ತಿಳ್ಕೊಳ್ಳೋಣ. ಅದು 8ನೆಯ ಶ್ಲೋಕ ಮತ್ತು 9ನೆಯ ಶ್ಲೋಕ. ಆ ಶ್ಲೋಕ ಇಂತಿದೆ: ನೈವ ಕಿಂಚಿತ್ ಕರೋಮೀತಿ ಯುಕ್ತೋ ಮನ್ಯೇತ ತತ್ವವಿತ್ ಪಶ್ಯನ್ ಶೃಣ್ವನ್ ಸ್ಪೃಶನ್ ಜಿಘ್ರನ್ ಅಶ್ನನ್ ಗಚ್ಚನ್ ಸ್ವಪನ್ ಶ್ವಸನ್ ಪ್ರಲಪನ್ ವಿಸೃಜನ್ ಗೃಹ್ಣನ್ ಉನ್ಮಿಷನ್ ನಿಮಿಷನ್ನಪಿ ಇಂದ್ರಿಯಾಣೀಂದ್ರಿಯಾರ್ಥೇಷು ವರ್ತಂತ ಇತಿ ಧಾರಯನ್. ಯುಕ್ತನಾದ ತತ್ವಜ್ಞಾನಿ ನೋಡುವಾಗಲೂ, ಕೇಳುವಾಗಲೂ, ಮುಟ್ಟುವಾಗಲೂ, ಮೂಸುವಾಗಲೂ, ನಡೆಯುವಾಗಲೂ, ನಿದ್ರಿಸುವಾಗಲೂ, ಉಸಿರಾಡುವಾಗಲೂ, ಮಾತನಾಡುವಾಗಲೂ, ಮಲಮೂತ್ರಗಳನ್ನು ವಿಸರ್ಜಿಸುವಾಗಲೂ, ಆಹಾರವನ್ನ ಸ್ವೀಕರಿಸುವಾಗಲೂ, ಕಣ್ಣು ತೆರೆಯುವಾಗಲಿ ಅಥವಾ ಮುಚ್ಚುವಾಗಲಿ ಹೀಗೆ ಇಂದ್ರಿಯಗಳು ತಮ್ಮ ವಿಷಯದಲ್ಲಿ ವರ್ತಿಸುತ್ತವೆ ಎಂದು ನಿಶ್ಚಯಿಸಿ ತಾನು ಏನನ್ನೂ ಮಾಡುತ್ತಿಲ್ಲ ಎಂದು ಆತ ಯುಕ್ತನಾದ ತತ್ವಜ್ಞಾನಿ ತಿಳಿಯುತ್ತಾನೆ ಎಂಬ ಅದ್ಭುತವಾದ ಸಂದೇಶವನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ನಾವು ಪ್ರತಿನಿತ್ಯದಲ್ಲಿ ಏನೆಲ್ಲ ಕಾರ್ಯಗಳನ್ನ ಮಾಡ್ತೇವೋ ಅದೆಲ್ಲವನ್ನ ಇಲ್ಲಿ ತಿಳಿಸ್ತಾ ಆ ಸಮಯದಲ್ಲಿ ನಾವು ಹೇಗಿರ್ಬೇಕು ಅನ್ನುವಂಥ ಮೂಲಭೂತ ಅಂಶವನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಹಿಂದಿನ ಶ್ಲೋಕದಲ್ಲಿ ಕರ್ಮಯೋಗಿ ಕೆಲಸ ಮಾಡ್ತಾ ಇದ್ರು ಕೂಡ ಅದಕ್ಕೆ ಅಂಟಿಕೊಂಡಿಲ್ಲ ಅಂತ ಹೇಳಿದ್ದಾನೆ. ಆದ್ರೆ ಇಲ್ಲಿ 2 ಶ್ಲೋಕಗಳಲ್ಲಿ ಜ್ಞಾನಿಯಾದವನು ಎಂತಹ ಸಾಕ್ಷಿ ಭಾವವನ್ನ ತಾಳ್ತಾನೆ ತಾನು ಕೆಲಸ ಮಾಡುವಾಗ ಅನ್ನೋದನ್ನ ಹೇಳ್ತಾ ಇದ್ದಾನೆ.
ಅವನ ಜ್ಞಾನೇಂದ್ರಿಯ, ಕರ್ಮೇಂದ್ರಿಯಗಳೆಲ್ಲ ಕೆಲಸ ಮಾಡ್ತಾ ಇರ್ತವೆ. ಅದನ್ನ ನೋಡಿದಾಗ ತನ್ನಿಂದ ಹೊರಗೆ ಇರುವಂತಹ ಇಂದ್ರಿಯಗಳು ಅದರ ಹೊರಗೆ ಇರುವ ವಿಷಯ ವಸ್ತುವಿನ ಕಡೆ ಹೋಗ್ತಾ ಇವೆ, ತಾನು ಏನನ್ನೂ ಕೂಡ ಮಾಡ್ತಾ ಇಲ್ಲ ಅಂತ ಹೇಳಿ ಭಾವಿಸ್ತಾನೆ. ಇಲ್ಲಿಯೂ ಕೂಡ ಕರ್ಮದ ಹಿಂದೆ ಒಂದು ಅನಾಸಕ್ತಿಯನ್ನ ನೋಡುತ್ತೇವೆ. ಆದರೆ ಅವನು ಇದನ್ನ ಅಭ್ಯಾಸ ಮಾಡುವುದು ಬೇರೆ ದೃಷ್ಟಿಯಿಂದ. ಅವನು ಮಾಡುವ ಕ್ರಿಯೆಗಳ ಹಿಂದೆ ಒಂದು ತಾದಾತ್ಮ್ಯ ಭಾವ ಇಲ್ಲ. ನಾನೇ ಇದನ್ನೆಲ್ಲ ನೋಡ್ತಾ ಇರುವಂಥದ್ದು, ತಾನೇ ಇದನ್ನೆಲ್ಲ ಮಾಡ್ತಾ ಇರುವಂಥದ್ದು ಎಂದು ತಲ್ಲೀನ ಆಗೋದಿಲ್ಲ. ಇಂದ್ರಿಯದ ಮೂಲಕ ಕೆಲಸ ಆಗುತ್ತಿರುವಾಗಲೂ ಕೂಡ ಅವನು ಇದರ ಹಿಂದೆ ನಿಂತಂತೆ ಇರುತ್ತಾನೆ. ಅವನು ನೋಡ್ತಾನೆ, ಆದರೆ ಕಣ್ಣಿನಲ್ಲಿ ಅದರ ಆಸಕ್ತಿಯನ್ನ ಪಡ್ಕೊಳ್ಳೋದಿಲ್ಲ. ಒಂದ್ ಕಡೆ ಸಾಹಿತ್ಯದಲ್ಲಿ ಒಂದು ಮಾತಿದೆ, ನೋಡುವುದು ತಪ್ಪಲ್ಲ, ಆದರೆ ಬಯಸುವುದು ತಪ್ಪು ಅಂತ ಹೇಳಿ. ಅದು ಸುಂದರವಾಗಿದೆ, ಕುರೂಪವಾಗಿದೆ ಅಂತೆಲ್ಲ ಅವನು ಅದಕ್ಕೊಂದು ನಿರ್ಧಾರವನ್ನ ತಿಳಿಸೋದಿಲ್ಲ. ಯಾಕೆ ಅಂತಂದ್ರೆ ಸುಂದರವಾಗಿದೆ ಅಂತ ಹೇಳಿ ನಾವು ಒಂದು ವಸ್ತುವನ್ನ ನಿರ್ಧರಿಸಿದ್ರೆ ಆ ಒಂದು ಸುಂದರತೆಗೆ ಅಥವಾ ಆ ಅಂದಕ್ಕೆ ನಾವು ಮನಸೋಲ್ಬೇಕಾಗತ್ತೆ. ಆದ್ರೆ ಕುರೂಪ ಇದೆ ಅಂತಂದಾಗ ಅದರ ಬಗ್ಗೆ ಒಂದು ಜಿಗುಪ್ಸೆಯನ್ನ ತಾಳ್ಬೇಕಾಗಿದೆ. ಆದ್ರೆ ಯಾವುದು ಕೂಡ ಸುಂದರ ಕುರೂಪ ಎಂಬ ವಿಮರ್ಶೆಯ ಇಲ್ಲದೆ ನೋಡುವಂಥವನೇ ಅವನು. ಆದ್ರೆ ಅವನು ಕೇಳೋದಕ್ಕೆ ದಾಸನಲ್ಲ, ಅದನ್ನೇ ಹುಡುಕಿಕೊಂಡು ಹೋಗುವುದೂ ಇಲ್ಲ. ಸಿಕ್ಕಿದಾಗ ಅದನ್ನ ಕೇಳ್ತಾನೆ, ಆದ್ರೆ ಅದನ್ನ ಕೇಳದೆ ಹೋದ್ರೆ ಸಾಧ್ಯವೇ ಇಲ್ಲ ಅನ್ನುವಂಥ ಒಂದು ಮನಸ್ಸೂ ಇಲ್ಲ. ಅವನೇ ತತ್ವಜ್ಞಾನಿ ಅಂತ. ಹಾಗೆಯೇ ಯಾವುದನ್ನೇ ಕೂಡ ಒಂದು ವಸ್ತುವನ್ನ ನೋಡಿದಾಗ ಇದು ಮೃದುವಾಗಿದೆ ಅಥವಾ ಗಟ್ಟಿಯಾಗಿದೆ, ಇದು ತಂಪಾಗಿದೆ ಅಥವಾ ಶಾಖಯುತವಾಗಿದೆ ಅನ್ನುವಂಥದ್ದನ್ನೆಲ್ಲ ಯಾವುದೇ ಒಂದು ವೇದನೆಗಳಿಗೆ ದಾಸನಾಗೋದಿಲ್ಲ. ಆ ವೇದನೆಗಳು ಅವನಲ್ಲಿ ಯಾವ ಸಂಸ್ಕಾರಗಳನ್ನೂ ಕೂಡ ಬಿಡೋದಿಲ್ಲ. ಅದರಂತೆಯೇ ಒಂದು ವಸ್ತುವನ್ನ ಆಘ್ರಾಣಿಸಿದಾಗ ಇದು ಸುಗಂಧಯುತವಾಗಿದೆ ಅಥವಾ ದುರ್ಗಂಧಯುತವಾಗಿದೆ ಅಂತ ಕೂಡ ತಿಳಿಸೋದಿಲ್ಲ. ಉಪ್ಪು, ಹುಳಿ, ಖಾರ ಹೀಗೆ ಯಾವುದಕ್ಕೂ ಕೂಡ ಹೆಚ್ಚು ಕಡಿಮೆ ಎಂಬುದನ್ನೆಲ್ಲ ಆತ ನಿಷ್ಕರ್ಷಿಸದೆ ಯಾವುದೇ ರುಚಿಗೆ ಕೂಡ ದಾಸನಾಗುವುದಿಲ್ಲ. ಅವನ ಇಂದ್ರಿಯಗಳು ಸಾಧಾರಣ ಮನುಷ್ಯನ ಇಂದ್ರಿಯಗಳಿಗಿಂತ ಸೂಕ್ಷ್ಮವಾಗಿದೆ. ಜ್ಞಾನಿಯಲ್ಲಿ ಅದೆಲ್ಲ ತುಕ್ಕು ಹಿಡಿದು ಹೋಗೋದಿಲ್ಲ. ಹಾಗಾಗಿ ಇದಕ್ಕೂ ಕೂಡ ಆತ ದಾಸ ಆಗೋದಿಲ್ಲ. ಅವುಗಳಿಂದೆಲ್ಲ ಹೊರಗೆ ನಿಂತು ತನಗೆ ಬೇಕಾದಾಗ ಅದನ್ನ ಬಳಸ್ತಾನೆ, ಬೇಡವಾದಾಗ ಅದನ್ನ ಹಾಗೇ ಇಟ್ಟಿರ್ತಾನೆ. ತಾನು ಯಾವಾಗಲೂ ಅದರಿಂದ ಹೊರಗೆ, ತಾನು ಅದಲ್ಲ ಎಂಬುದನ್ನ ಸರ್ವದಾ ತಿಳಿದುಕೊಂಡಿರ್ತಾನೆ.
ನಮ್ಮ ಎದುರಿಗೆ ಇರುವಂಥ ಗಿಡ, ಮರ, ಗೋಡೆ ಹೇಗೆ ನಮ್ಮಿಂದ ಹೊರಗೆ ಇವೆಯೋ ಹಾಗೆ ಜ್ಞಾನಿಯು ತನ್ನ ಕರ್ಮೇಂದ್ರಿಯ ಮತ್ತು ಜ್ಞಾನೇಂದ್ರಿಯದಿಂದ ಹೊರಗೆ ಸಾಕ್ಷಿಯಂತೆ ನೋಡಬಲ್ಲ. ಆಗ ಅವನು ಆ ಕ್ರಿಯೆಗೆ ಬದ್ಧನಾಗೋದಿಲ್ಲ, ಅದರಿಂದ ಬರುವಂಥ ಒಂದು ಫಲಕ್ಕೂ ಕೂಡ ಆಸಕ್ತನಲ್ಲ. ಈ ಹಾವು ಹೇಗೆ ಪೊರೆಯನ್ನ ಕಳಚಿಕೊಂಡು ಹೊರಗೆ ಬರುವುದೋ ಹಾಗೆ ಅವನು ಇಂದ್ರಿಯಗಳ ಪೊರೆಯನ್ನ ಬಿಡಿಸಿಕೊಂಡು ಅದರಿಂದ ಹೊರಗೆ ಬಂದು ಒಂದು ಸಾಕ್ಷಿಯಂತೆ ಅದನ್ನ ನೋಡ್ತಾನೆ. ಹಾಗಾಗಿ ಅಂಥ ಪರಿಪೂರ್ಣ ವ್ಯಕ್ತಿಯು ಒಂದು ಕಲ್ಲು ಗೊಂಬೆಯಂತಿರದೆ ಪರಿಶ್ರಮಶೀಲನಾಗಿ ಈ ಲೋಕದಲ್ಲಿ ಎಲ್ಲರಂತೆ ಕರ್ಮ ಮಾಡ್ತಾನೆ. ಸಾಮಾನ್ಯ ಮತ್ತು ಸ್ವಾಭಾವಿಕ ಚಟುವಟಿಕೆಗಳ ಪಟ್ಟಿಯನ್ನೇ ಈ ಎರಡು ಶ್ಲೋಕಗಳಲ್ಲಿ ನಾವು ಕಾಣಬಹುದಾಗಿದೆ. ನೋಡುವುದು, ಕೇಳುವುದು, ಸ್ಪರ್ಶಿಸುವುದು, ಮುಟ್ಟುವುದು, ಆಘ್ರಾಣಿಸುವುದು, ತಿನ್ನುವುದು, ನಡೆಯುವುದು, ನಿದ್ರಿಸುವುದು, ಉಸಿರಾಡುವುದು, ಮಾತನಾಡುವುದು, ವಿಸರ್ಜಿಸುವುದು, ಕಣ್ಣು ಮಿಟುಕಿಸುವುದು ಇತ್ಯಾದಿ. ಹೀಗೆ ಬದುಕಿನ ಎಲ್ಲ ಅನಿವಾರ್ಯ ಚಟುವಟಿಕೆಗಳಲ್ಲೂ ಕೂಡ ಸನ್ಯಾಸಿ ಅಥವಾ ಯೋಗಿ ಅಹಂಕಾರ ಭರಿತವಾದಂತಹ ಒಣ ಜಂಬವನ್ನ ಹೊಂದಿರೋದಿಲ್ಲ ಅನ್ನುವಂಥ ಒಂದು ಅಪ್ರತಿಮ ಸಂದೇಶವನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಈ ಕರ್ತೃತ್ವ ಭಾವ ಅನ್ನೋದೇನಿದೆ, ಎಲ್ಲ ಇದು ತನ್ನದು, ನನ್ನದು, ನನ್ನಿಂದಲೇ ಅನ್ನುವಂಥ ಒಂದು ಭಾವ ಏನಿದೆ, ಅದನ್ನ ಬಿಡಬೇಕಾದ್ರೆ ಆತ್ಮನ ಜ್ಞಾನ ಅತ್ಯಗತ್ಯ. ನನ್ನ ಎಚ್ಚರದ ವ್ಯಕ್ತಿತ್ವದ ಜ್ಞಾನ ಕನಸಿನಲ್ಲಿ ನನಗಿರದಿದ್ದರೆ ಅಲ್ಲಿ ನಾನು ತೊಳಲ್ತಾ ಇರ್ತೇನೆ. ಅದೇ ನನ್ನ ಎಚ್ಚರದ ವ್ಯಕ್ತಿತ್ವದ ಅರಿತವಾದೊಡನೆ ನನ್ನ ಕನಸಿನ ತಾದಾತ್ಮ್ಯ ಕೊನೆಗೊಳ್ಳುತ್ತೆ. ಅಂತೆಯೇ ಈ ಅಹಂಕಾರ, ಇದು ಅಹಂಕಾರ ಕೊನೆಗೊಳ್ಳಬೇಕಾದ್ರೆ ನನ್ನ ನಿಜ ಸ್ವರೂಪದ ಅರಿವಾಗಬೇಕು. ಪರಿಪೂರ್ಣನಾದ ವ್ಯಕ್ತಿಯು ಆತ್ಮನಲ್ಲಿ ನೆಲೆಸಿರುವುದರಿಂದ ವಿಷಯ ಪ್ರಪಂಚದಲ್ಲಿ ತನ್ನ ವಿವಿಧ ಕೋಶಗಳು ಕರ್ಮ ಮಾಡುತ್ತಿದ್ರೂ ಕೂಡ ಅವನಿಗೆ ಕರ್ಮ ಅನ್ನುವಂಥದ್ದು ಬಂಧಿಸುವುದಿಲ್ಲ. ಹಾಗಾಗಿ ಅವನು ಎಲ್ಲ ವಿಷಯ ವಸ್ತುಗಳಿಂದಲೂ ಕೂಡ ಅನಾಸಕ್ತನಾಗಿರ್ತಾನೆ. ಆದರೆ ಕೆಲಸ ಮಾಡೋಲ್ಲ ಅಂತಲ್ಲ, ಆದರೆ ಕೆಲಸ ಮಾಡುತ್ತಲೇ ಇದು ನನ್ನದಲ್ಲ, ಇದು ತನ್ನದಲ್ಲ ಎಂಬ ಭಾವದ ಮೂಲಕ ಎಲ್ಲವನ್ನ ಫಲಗಳನ್ನ ತ್ಯಾಗ ಮಾಡುವ ಮೂಲಕ ತಾನು ಕೆಲಸವನ್ನ ನಿರ್ವಹಿಸ್ತಾ ಇರ್ತಾನೆ. ಹಾಗಾಗಿ ಇಂಥ ಒಂದು ಅದ್ಭುತ ತತ್ವಜ್ಞಾನಿಗೆ ಮುದ್ದುರಾಮ ಏನ್ ಹೇಳ್ತಾನೆ ಗಮನಿಸೋಣ ಬನ್ನಿ. ದಿನ ದಿನದ ಅಬ್ಬರದ ಸದ್ದು ಗದ್ದಲದಲ್ಲಿ, ದಿನ ದಿನದ ಅಬ್ಬರದ ಸದ್ದು ಗದ್ದಲದಲ್ಲಿ, ಅರಸು ನೀ ಏಕಾಂತ ಸ್ವಾತಂತ್ರ್ಯ ಸುಖವಾ, ಇದೆ ಆಗ ಮಾಧುರ್ಯ ಶ್ರೀಮಂತ ಗಾಂಭೀರ್ಯ, ಇದೆ ಆಗ ಮಾಧುರ್ಯ ಶ್ರೀಮಂತ ಗಾಂಭೀರ್ಯ, ಇರು ನೀನು ನಿನ್ನಂತೆ ಮುದ್ದು ರಾಮ, ಇರು ನೀನು ನಿನ್ನಂತೆ ಮುದ್ದು ರಾಮ. ಹಾಗಾಗಿ ದಿನ ದಿನದ ನಮ್ಮ ಚಟುವಟಿಕೆಗಳೆಲ್ಲ ಏನು ನಡೆಯುತ್ತೆ ಅದು ಅಬ್ಬರದ ಸದ್ದುಗದ್ದಲಗಳೇ ಹೌದು. ಆ ಎಲ್ಲ ಸದ್ದುಗದ್ದಲಗಳ ನಡುವೆ ನಾವು ಏಕಾಂತವನ್ನ ಅರಸಬೇಕು, ಸ್ವಾತಂತ್ರ್ಯದ ಸುಖವನ್ನ ಕಂಡುಕೊಳ್ಳಬೇಕು. ಆಗಲೇ ಮಾಧುರ್ಯ ಒಂದು ಅಡಗಿರುತ್ತೆ, ಶ್ರೀಮಂತವಾದಂಥ ಒಂದು ಗಾಂಭೀರ್ಯ ನಮ್ಮದಾಗತ್ತೆ. ಹಾಗಾಗಿ ಅವೆಲ್ಲ ಒಂದು ಮೂಲ ಸತ್ವಕ್ಕೆ ತತ್ವಕ್ಕೆ ನಾವೇನ್ ಮಾಡಬೇಕು? ಇರು ನೀನು ನಿನ್ನಂತೆ, ನನ್ನಂತೆ ನಾನಿದ್ದಾಗ ಬದುಕು ನಿಶ್ಚಿಂತವಾಗಿ ನಿಶ್ಚಲವಾಗಿ ಸಾಗ್ತಾ ಹೋಗುತ್ತೆ. ನಾವು ಮತ್ತೊಬ್ಬರಂತಾಗಬೇಕು ಅಂತಂದಾಗಲೇ ನಮ್ಮ ಜೀವನ ಮತ್ತೊಬ್ಬರಿಗೆ ಬಾಡಿಗೆ ಕೊಟ್ಟಂತೆ. ನಮ್ಮಂತೆ ನಾವಿದ್ದಾಗ ನಮ್ಮ ಬದುಕು ಸ್ವಂತದ್ದಾಗತ್ತೆ. ಹಾಗಾಗಿ ನಮ್ಮ ಬದುಕನ್ನ, ನಮ್ಮ ಚಿತ್ತವನ್ನ ಚಿಂತನೆಯ ಮೂಲಕ ಹರಿಸಿಕೊಂಡು ಸಾಗಿಸಿದ್ದೇ ಆದಲ್ಲಿ ಸದಾಕಾಲ ಅದು ಶ್ರೇಯಸ್ಸು. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.